ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಕರಾವಳಿ ಶೈಲಿಯ ಈ ಫ್ರಾನ್ಸ್ ಸುಕ್ಕ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ತುಂಬ ಟೇಸ್ಟ್ ಆಗುತ್ತೆ ಸುಕ್ಕ ಮಾಡೋದು. ಮತ್ತು ಇದು ಸಮುದ್ರದ ಸುಕ್ಕ, ಸಮುದ್ರದ ಫ್ರಾನ್ಸ್ ಇದು ಹೇಗೆ ಮಾಡೋದು ಅಂತ ನೋಡೋಣ. ಇವತ್ತು ಸಮುದ್ರದ ಫ್ರಾನ್ಸಿಂದ ನಾವು ಸುಕ್ಕ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಒಂದು ಅರ್ಧ ಕಿಲೋ ಆಗುವಷ್ಟು ಇದು ಸಮುದ್ರದ ಫ್ರಾನ್ಸ್ ಅಥವಾ ಚೆಟ್ಲೆ ಈ ಥರ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೆ. ಇದು ಕೆಂಪು ಕೆಂಪು ಇರುತ್ತೆ ಸಮುದ್ರದ ಚೆಟ್ಲೆ. ಇದಕ್ಕೀಗ ನಾನು ಒಂದು ಕಾವಲಿ ಇಟ್ಟು ಅದಕ್ಕೊಂದು ಎರಡು ಸ್ಪೂನ್ ಎಣ್ಣೆ. ಸುಕ್ಕ ಮಾಡಲು ಮೊದಲಿಗೆ ನಾವು ಈ ಸಾಮಾನು ಮಸಾಲೆ ಸಾಂಬಾರು ಪದಾರ್ಥಗಳನ್ನೆಲ್ಲ ಹುರ್ಕೋಬೇಕು. ಇದಕ್ಕೀಗ ಒಂದು ಐದರಿಂದ ಆರು ಒಣಮೆಣಸು, ಇದೀಗ ಫ್ರೈ ಆದ ತಕ್ಷಣ ಇದಕ್ಕೆ ಒಂದು ಚಮಚ ಧನಿಯಾ, ಒಂದು ಅರ್ಧ ಅರ್ಧ ಸ್ಪೂನು ಕಾಳು ಮೆಣಸು, ಒಂದು ಎಂಟು ಬೆಳ್ಳುಳ್ಳಿ ಗಡ್ಡೆ ಮತ್ತು ಶುಂಠಿ, ಇವನ್ನು ಹುರಿಯೋಕೆ ಹಾಕೋದು. ಮತ್ತು ಜೀರಿಗೆ ಒಂದು ಅರ್ಧ ಸ್ಪೂನು, ಮೆಂತೆ ಒಂದು ಕಾಲು ಸ್ಪೂನು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸಣ್ಣ ಉರಿಯಲ್ಲಿ. ಮತ್ತು ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಸೋಂಪಿನ ಕಾಳು. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಇದನ್ನು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಚಿಪ್ಪಾಗುವಷ್ಟು ತೆಂಗಿನ ತುರಿಯನ್ನು ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಇದನ್ನು ಮಿಕ್ಸಿಯಲ್ಲಿ ನೈಸ್ ಮಾಡೋದು ಬೇಡ, ಒಂದು ಎರಡು ಸುತ್ತಷ್ಟೇ ಹಾಕಿದ್ರೆ ಸಾಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇಷ್ಟಾದರೆ ಸಾಕಿದು. ಇದಕ್ಕೀಗ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ನಾವು ಚಕ್ಕೆ ಏನು ಹಾಕಿರಲ್ಲ, ಈ ಪೌಡ್ರ್ ಹಾಕಿದ್ರೆ ಸಾಕು ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಮತ್ತು ಅರ್ಶಿನದ ಪುಡಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಇದು ಮಿಕ್ಸಿಯಲ್ಲಿ ಹಾಕಿ ಒಂದು ಎರಡು ಸುತ್ತು ಅದನ್ನು ನೈಸ್ ಆಗಬಾರ್ದು, ಇದು ಈ ಥರ ತರ್ತರಿನೇ ಇರಬೇಕು. ಇಷ್ಟಾದರೆ ಸಾಕು ಫ್ರೈ ತಣಿಲಿ ಇದು. ಇವಾಗ ಇದು ಮಿಕ್ಸಿ ಜಾಲಿಗೆ ಒಂದು ಅರ್ಧ ಈರುಳ್ಳಿ ಹಾಕಬೇಕು. ಈಗ ಒಂದು ಕಾವಲಿ ಇಟ್ಟು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆ. ಎಣ್ಣೆ ಬಿಸಿ ಆಗಬೇಕು.
ಇವಾಗ ಕಟ್ ಮಾಡಿದ ಒಂದು ಈರುಳ್ಳಿ, ಉಪ್ಪು ಸ್ವಲ್ಪ, ಈಗ ಕರಿಬೇವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕೀಗ. ಈಗ ಇದಕ್ಕೆ chetle ಹಾಕಬೇಕು. ನಾನು ಈ chetle ನೀರೆಲ್ಲ ತೆಗೆದಿಟ್ಕೊಂಡಿದ್ದೆ, ಇದು ಆಮೇಲೆ ಹಾಕ್ತೀನಿ. ಈಗ ಈ ಸೀಗಡಿ ಇದು ಇದರಲ್ಲಿ ಉಪ್ಪು ಎಲ್ಲ ಹಿಡಿಬೇಕು. ಉಪ್ಪು ಹಾಕಿದ್ದೀನಿ, ಈಗ ಸ್ವಲ್ಪ ಉಪ್ಪು ಹಿಡಿಬೇಕು. ಇದು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕು. ಇವಾಗ ಈ ಥರ ಎಲ್ಲ ಇದು ಈ ಥರ ಎಲ್ಲ ಈ ಥರ ಎಲ್ಲ ಒಡೆದ್ರೆ ಇದು ಬೆಂದಿದೆ ಅಂತ. ಈಗ ಬೆಂದಿದೆ, ಈಗ ಮುಕ್ಕಾಲು ಭಾಗ ಬೆಂದಿದೆ. ಈಗ ಇದಕ್ಕೆ ಮಿಕ್ಸಿಯ ಮಸಾಲೆ, ಇದು ಒಣಮೆಣಸು ಮತ್ತು ಸಾಮಾನು ಕಾಳೆಲ್ಲ ಹಾಕಿದ್ದು ಮಸಾಲೆ ಮಾಡಿದ್ದು. ಈ ಮಸಾಲೆಯಲ್ಲಿ ಇದು ಚೆನ್ನಾಗಿ ಬೇಯಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಸೀಗಡಿಗೆ ಹಿಡಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಬೇಯಲಿಕ್ಕೆ ಬಿಡೋ ಬೇಯಲಿಕ್ಕೆ ಬಿಡಬೇಕು. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಮಧ್ಯೆ ಮಧ್ಯೆ ನಾವು ಈ ಥರ ತಳ ಹಿಡಿದಂಗೆ ಸೌಂಟ್ ಆಡಿಸ್ತಾ ಇರಬೇಕು, ಈ ಥರ ಮಗ್ಸ್ತಾ ಇರಬೇಕು. ಇದು ಸೀಗಡಿಯ ತಲೆ ಎಲ್ಲ ಇರುತ್ತಲ್ಲ, ಅದ್ರದ್ದು ಹಿಂಡಿದ ರಸ ಇದು. ಅದನ್ನು ಈ ಟೈಮ್ನಲ್ಲಿ ಹಾಕ್ಬೇಕು ನಾವು. ಈ ರಸ ಹಾಕೋದ್ರಿಂದ ಈ ಗ್ರೇವಿ ಚೆನ್ನಾಗಾಗುತ್ತೆ, ಸುಕ್ಕ ಚೆನ್ನಾಗಾಗುತ್ತೆ, ಟೇಸ್ಟ್ ಆಗುತ್ತೆ. ಆ chetle ಫ್ಲೇವರ್ ಎಲ್ಲ ಇದರಲ್ಲಿ ಆ ತಲೆಯಲ್ಲೇ ಇರುತ್ತೆ, ಅದ್ರ ರಸದಲ್ಲಿರುತ್ತೆ. ನಾವು ಅದನ್ನು ಹಾಕೋದ್ರಿಂದ ಸುಕ್ಕ ತುಂಬ ಟೇಸ್ಟ್ ಆಗುತ್ತೆ. ಇದೀಗ ಚೆನ್ನಾಗಿ ಕುದಿಬೇಕು, ಕುದ್ದಿ ಮತ್ತೆ ಗಟ್ಟಿ ಆಗಬೇಕು. ಇಷ್ಟು ಡ್ರೈ ಆದರೆ ಸಾಕು. ಈಗ ಬುಡ ಎಲ್ಲ ಬಿಡ್ತಾ ಇದೆ, ತಳ ಬಿಡ್ತಾ ಇದೆ ಈ ಥರ. ಇವಾಗ ನಾವು ಇದಕ್ಕೆ ಮಿಕ್ಸಿ ಮಾಡಿದ ತೆಂಗಿನ ತುರಿ ಇಷ್ಟು ಮಿಕ್ಸಿ ಮಾಡ್ಬೇಕು, ಇಷ್ಟು ಇರಬೇಕು, ಅದು ಸಣ್ಣ ಆಗಿರಬಾರ್ದು. ಇದನ್ನ ಇವಾಗ ಹಾಕಿ ಚೆನ್ನಾಗಿ ಮಗ್ ಮಗ್ಚ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲ. ಮಿಕ್ಸ್ ಮಾಡಿ ನೀರು ಡ್ರೈ, ಫುಲ್ಲು ನೀರು ಡ್ರೈ ಆಗ್ಲಿಕ್ಕೆ ಬಿಡಬೇಕು. ಚೆನ್ನಾಗಿ ಕಾಯೆಲ್ಲ ಹಾಕಿ ಈ ಥರ ಮಿಕ್ಸ್ ಮಾಡಿ ನಾವು ಸಣ್ಣ ಉರಿಯಲ್ಲಿ ಡ್ರೈ ಆಗ್ಲಿಕ್ಕೆ ಬಿಡಬೇಕಿದು.
ಈ ಥರ ಸಣ್ಣ ಉರಿಯಲ್ಲಿ ಡ್ರೈ ಆಗ್ಲಿಕ್ಕೆ ಬಿಡಬೇಕಿದು. ಡ್ರೈ ಆದಾಗ ಹುಡಿ ಹುಡಿ ಆಗುತ್ತೆ. ಮಧ್ಯೆ ಮಧ್ಯೆ ಒಂದು ಎರಡು ಮೂರು ನಿಮಿಷಕ್ಕೆ ಮಗ್ಸ್ತಾ ಇರಬೇಕು. chetle sukka ರೆಡಿಯಾಗಿದೆ. ಇದು ಈ ಥರ ಕುಚ್ಚಲಕ್ಕಿ ಅನ್ನ, ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೂಪರ್ ಆದ ಕಾಂಬಿನೇಷನ್ ಇದು. ಮಾಡೋದು ತುಂಬ ಈಸಿ ಮತ್ತು ಟೇಸ್ಟ್ ತುಂಬ ಆಗಿ ತುಂಬ ಟೇಸ್ಟ್ ಇರುತ್ತೆ ಇದು. ನೋಡಿ, ಇದು ರೆಡಿಯಾಗಿದೆ. ಬಿಸಿ ಇದೆ ತುಂಬ. ಈ ಥರ ಬಾಯ್ಲ್ಡ್ ರೈಸ್ ಜೊತೆಗೆ ನಾವು ಸೂಪರಾದ chetle sukka ರೆಡಿಯಾಗಿದೆ.